ಜೇನ್ ಹುಳ, ಜೇನ್ ಹುಳ, ಅಮ್ಮ ಓಡು ಓಡು ಓಡು.
ಆ ಛಿ ಛಿ ಹ ಛಿ.
ಆ ಜೇನು ಕಾಪಾಡು ಲಾಮ.
ಅಯ್ಯೋ,
ಆ ಛಿ ಛಿ.
ಓ ಶಾರದಾ, ಭಾಸ್ಕರ್ನ ಬಟ್ಟೆಯಿಂದ ಮುಚ್ಚು, ನೋಡ್ಕೋ ಅವನ್ನ. ಅಯ್ಯೋ, ಏನ್ ನಗ್ತಾ ಇದ್ಯಾ? ಮೂರ್ಖ ಗೋವಿಂದ, ನೀನು ಮೂರ್ಖ. ಜೇನ್ತುಪ್ಪ ಕೊಡ್ತೀನಿ ಅಂತ ಹೇಳಿ ಜೇನ್ ಹುಳನೇ ತಂದ. ಅಯ್ಯೋ, ನಿನ್ ಮಾತನ್ನ ಒಂದ್ಸಲಿ ಕೇಳೋದು ನನ್ ತಲೆನ ಎರಡು ಸರಿ ಚಚ್ಕೊಳ್ಳೋ ಹಾಗೆ. ಹೈ!
ನಾನಿದನ್ನ ಏನ್ ಯೋಚನೆ ಮಾಡಿ ತಂದೆ ಅಂದ್ರೆ, ಜೇನ್ತುಪ್ಪ ತಗೊಂಡ್ ಬಂದ್ರೆ ಒಂದೇ ಸಲ ಖಾಲಿ ಆಗೋಗುತ್ತೆ, ಮತ್ತೆ ತಿನ್ನೋಕಿರೋದೇ ಇಲ್ಲ. ಅದಕ್ ಯೋಚನೆ ಮಾಡ್ದೆ, ಅದೇ ಜೇನ್ಹುಳನೇ ನಮ್ ಜೊತೆ ನಮ್ಮನೇಲಿದ್ರೆ ಆಗ ಮನೇಲಿ ಯಾವತ್ತೂ ಜೇನ್ತುಪ್ಪದ ಕೊರತೆನೇ ಇರೋದಿಲ್ಲ.
ನೀನ್ ಯಾಕೆ ಯೋಚನೆ ಮಾಡ್ತೀಯ? ಯೋಚನೆ ಮಾಡ್ಬೇಡ. ಹೋಗ್ಲಿ, ಯೋಚನೆ ಅಂತೂ ಮಾಡ್ದೆ. ಯೋಚನೆ ಮಾಡಾದ್ಮೇಲೆ ಪರಿಣಾಮದ ಬಗ್ಗೆ ಯೋಚನೆ ಮಾಡ್ದೆ ದುರ್ಘಟನೆನೇ ಮಾಡ್ತೀಯ.
ಅಯ್ಯೋ ದೇವ್ರೆ, ಇವ್ನ್ ಬಂದ್ ತಕ್ಷಣ ಇಷ್ಟೊಂದ್ ಅಲ್ಲೋಲ ಕಲ್ಲೋಲ ಮಾಡಿದಾನೆ, ಇನ್ ಮುಂದೆ ಏನಾಗುತ್ತೋ?
ಇಲ್ ಕೇಳಿ, ಗೋವಿಂದ ಮಾಡಿರೋ ತಪ್ಪೇ ಆಗಿರ್ಬಹುದು, ಆದ್ರೆ ಅವನ್ ಭಾವನೆಲಿ ಯಾವ ತಪ್ಪು ಇರ್ಲಿಲ್ಲ, ಭಾವನೆಗಳಲ್ಲಿ ತಪ್ಪಿರ್ಲಿಲ್ಲ ರೀ. ಇವನನ್ನ ಸ್ವಲ್ಪ ದಿನ ನಮ್ಮನೇಲಿ ನಿಮ್ ಜೊತೆ ಇಟ್ಕೊಂಡ್ರೆ ಎಷ್ಟೊಂದೆಲ್ಲ ಕಲಿತಾನೆ, ತುಂಬಾ ಕಲಿತಾನೆ.
ಹೌದು ಭಾವ.
ಶಾರದಾ ಮಹಾತಾಯಿ, ಇವನನ್ನ ನನ್ ಮನೆಯಲ್ಲೇ ಇಟ್ಕೊಂಡು ನೋಡ್ಕೊಂಡ್ರೆ ನನ್ ಮನೆ ಹಾಗೂ ನನ್ ತಲೆ ಎರಡು ಕಳ್ಕೊಂಡ ಹಾಗೆ. ಇಲ್ಲ ಇಲ್ಲ, ಹಾಗೆ ಸುಮ್ಮನೆ ಹೇಳ್ತಿದ್ದೆ.
ಅಪ್ಪ, ನಾನ್ ಹೇಳ್ದೆ ತಾನೇ ತೆಗಿಬೇಡಿ ಅಂತ. ಇವನು ಮಾವ ಅಲ್ಲ, ಮೂರ್ಖ. ಇನ್ನು ಮುಂದೆ ಏನೇನ್ ಮಾಡ್ತಾನೋ ಗೊತ್ತಿಲ್ಲ.
ಹಾ ಹಾ ಅಮ್ಮ, ಹಾ ಅಮ್ಮ, ಬಾ ಗೋವಿಂದ, ಒಳಗಡೆ ಹೋಗೋಣ, ಬಾ ಬಾ ಬಾ.
ಭಾವ.
ನೀನ್ ವಿಶ್ರಾಂತಿ ತಗೋ, ವಿಶ್ರಾಂತಿ ತಗೋ. ಹಾ,
ರಾಮ, ಅಲ್ಲಿ ಹೊರಗೆ ಆ ತಾತಾಚಾರ್ಯರು ಷಡ್ಯಂತರ ಮಾಡುತ್ತಾರೆ. ಇಲ್ಲಿ ಒಳಗೆ ಈ ಗೋವಿಂದ ಸಂಕಟವನ್ನು ಆಮಂತ್ರಿಸುತ್ತಿದ್ದಾನೆ. ನೀನು ಸುರಕ್ಷಿತವಾಗಿರಲು ಇನ್ನು ಯಾವ ಸ್ಥಾನ ಉಳಿದಿದೆ? ಈಗ ಏನ್ ಮಾಡ್ತೀಯೋ ಗೊತ್ತಿಲ್ಲ ರಾಮ.
ನನ್ಗೂ ಗೊತ್ತಿಲ್ಲ ಬಂಧು.
ಈಗ ಆ ಪಂಡಿತ ರಾಮಕೃಷ್ಣ ಎಲ್ಲಿರುವನೋ ಏನು ಮಾಡುತ್ತಿರುವನೋ ಗೊತ್ತಿಲ್ಲ.
ಇನ್ನೇನ್ ಮಾಡ್ತಿರ್ತಾನೆ ಗುರುಗಳೇ? ವಿಜಯನಗರದ ಹೊರಗಡೆ ಅಂತ ಅಳ್ತಾ ಇರ್ತಾನೆ. ಅವನ್ ಭಾಗ್ಯದ ಕಣ್ಣೀರನ್ನ ಅಂತ ಒರ್ಸ್ಕೋತಾ ಇರ್ತಾನೆ.
ಒರ್ಸ್ಕೋತಾನೆ, ಒರ್ಸ್ಕೊಂಡು ಸುಸ್ತಾಗಿ ಸುಸ್ತಾಗಿ ಬಿದ್ದು ಹೋಗ್ತಾನೆ.
ನಮ್ಮೊಟ್ಟಿಗೆ ಇದ್ದರೆ ನಿಮ್ಮದು ಇದೇ ಗತಿಯೇ. ಅಂದರೆ ನಾವು ಶತ್ರುಗಳ ಪಾಲಿಗೆ ಒಳ್ಳೆಯವರಾಗಿಯೇ ಕಾಣುತ್ತೇವೆ, ಆದರೆ ನಮ್ಮ ಶತ್ರುತ್ವ ತುಂಬಾ ಅಪಾಯಕಾರಿ.
ಅದಕ್ಕೆ ಪಂಡಿತ ರಾಮಕೃಷ್ಣರು ಯಾವಾಗ್ಲೂ ನಿಮ್ ಬಗ್ಗೆ ಭ್ರಮೆಲೇ ಇದ್ರು.
ಈಗ ಭಯದಲ್ಲಿರುತ್ತಾರೆ. ಪಂಡಿತ ರಾಮಕೃಷ್ಣರಿಗೇನು ಗೊತ್ತು, ನಮ್ಮ ಗುರುಗಳು ನೀಚತನದಲ್ಲಿ ಎಲ್ಲರಿಗಿಂತ ಶ್ರೇಷ್ಠ ಎಂದು.
ಆದ್ರೆ ಪಂಡಿತ ರಾಮಕೃಷ್ಣರು ಎಷ್ಟೇ ಎಷ್ಟೇ ಚತುರರಾಗಿದ್ರು ನಮ್ಮ ಗುರುಗಳ ಹಾಗೆ ನೀಚನಾಗಿರೋಕ್ಕಾಗೋದಿಲ್ಲ.
ಇದು ನಮಗೆ ನೀವು ಮಾಡುತ್ತಿರುವ ಪ್ರಶಂಸೆಯೇ ಅಥವಾ ಇದರಲ್ಲಿ ಒಳಾರ್ಥ ಬೇರೆ ಏನಾದರೂ ಇದೆಯೇ?
ಗುರುಗಳೇ, ಪ್ರಶಂಸೆ ಮಾಡುತ್ತಿದ್ದೆವು.
ಇದೇನಿದು? ನಾನು ಕೇಳುತ್ತಿರುವುದು ಆ ಕಾಲ್ಗೆಜ್ಜೆಯ ಧ್ವನಿಯೇ? ನನ್ನ ಹೃದಯದ ಬಡಿತ ತೀವ್ರವಾಗುತ್ತಿದೆ. ನನಗನ್ನಿಸುತ್ತಿರುವ ಪ್ರಕಾರ ಅವಳೇ ಬರುತ್ತಿರಬೇಕು.
ಶಾಂತರಾಗಿರಿ ಗುರುಗಳೇ, ಶಾಂತರಾಗಿ.
ಇಲ್ಲ, ಅವಳೇ ಬರುತ್ತಿರಬೇಕು. ನನ್ನ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರಿಯವಾದ ನನ್ನ ತಂಗಿ ಅನಂತ ಲಕ್ಷ್ಮಿ.
ಏನು ಗುರುಗಳೇ, ಈಗಷ್ಟೇ ಪಂಡಿತ ರಾಮಕೃಷ್ಣನ ಭ್ರಮೆ ಬಗ್ಗೆ ಮಾತಾಡ್ತಿದ್ರಿ, ಈಗ ನೋಡಿ ಸ್ವತಃ ನೀವೇ ಭ್ರಮೆಲಿದ್ದೀರಾ.
ಇಲ್ಲ, ನಮ್ಮ ಭಾವನೆಗಳು ತಪ್ಪಾಗಲು ಸಾಧ್ಯವೇ ಇಲ್ಲ. ಅವಳು ದೂರವಿಲ್ಲ. ಈಗ ಬಾಗಿಲು ತೆರೆಯುವುದು, ನನ್ನ ತಂಗಿ ಒಳಗಡೆ ಬರುವಳು.
ಗುರುಗಳೇ, ಗುರುಮಾತೆಯನ್ನೇ ನೀವು ತಂಗಿ ಮಾಡಿದಿರೇ.
ಅಯ್ಯೋ, ನೀವಿಬ್ಬರು ಸುಮ್ಮನಿರಿ. ಅವಳು ಬರುವವರೆಗೂ ಯಾರೂ ಏನು ಮಾಡುವ ಹಾಗೂ ಇಲ್ಲ, ಯಾರೂ ಏನು ಮಾತನಾಡುವ ಹಾಗೂ ಇಲ್ಲ.
ಅನಂತಲಕ್ಷ್ಮಿ, ಬೇಡ, ಕಾಲಿಗೆ ಬೀಳುವ ಕಷ್ಟ ತೆಗೆದುಕೊಳ್ಳಬೇಡ. ನಿಂತಲ್ಲೇ ನನ್ನ ಆಶೀರ್ವಾದವನ್ನು ಸ್ವೀಕರಿಸು. ದನಿಮನಿ,
ಹಾ ಗುರುಗಳೇ.
ಬಗ್ಗು ಬಗ್ಗು.
ಹತ್ತಿ ಗುರುಗಳೇ, ಹತ್ತಿ.
ತಂಗಿ, ನಾನು ನಿನಗೆ ಆಶೀರ್ವದಿಸುತ್ತಿದ್ದೇನೆ. ನಿನ್ನ ಜೀವನದ ಎಲ್ಲ ಆಸೆಗಳು ನೆರವೇರಲಿ ಅನಂತಲಕ್ಷ್ಮಿ.
ಸಾಕ್ ಮಾಡಿ ಗುರುಗಳೇ, ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಆಶೀರ್ವಾದದ ಭಾರ ತಡೆಯಲಾರ್ದೆ ನಿಮ್ ತಂಗಿ ಮುಳುಗೋದ್ರೆ ಕಷ್ಟ.
ಮುಳುಗುತ್ತಾಳೆಯೇ? ಬೇಡ ಬೇಡ, ಇಲ್ಲ ಇಲ್ಲ ಇಲ್ಲ, ನಾನು ನನ್ನ ತಂಗಿಗೆ ಯಾವ ಕಷ್ಟವನ್ನೂ ನೀಡುವುದಿಲ್ಲ.
ಅಣ್ಣ, ನನ್ಗೆ ನಿಮ್ನ ನೋಡ್ಬೇಕು ಅನ್ನಿಸ್ತು, ಅದಕ್ಕೆ ನಿಮ್ನ ನೋಡಕ್ ಬಂದೆ.
ನನ್ನನ್ನು ಭೇಟಿಯಾಗಲೇ. ಧನ್ಯವಾಯಿತು ನಮ್ಮ ಜೀವನ. ಸಮಸ್ತ ಜಗತ್ತಿನ ಪುಣ್ಯವನ್ನು ಪಡೆದಂತಾಗಿದೆ. ಆದರೆ ನಮಗೇನು ಕಷ್ಟವಾಗುತ್ತಿದೆ ಎಂದರೆ, ನನ್ನ ತಂಗಿಗೆ ಊರಿಂದ ವಿಜಯನಗರಕ್ಕೆ ಬರುವಾಗ ಕಷ್ಟವಾಗಲಿಲ್ಲ ತಾನೆ? ನೀನು ಬರುವ ಮುನ್ನ ನಮಗೆ ಸಂದೇಶವನ್ನು ಏಕೆ ಕಳಿಸಲಿಲ್ಲ? ನಾವೇ ಸ್ವತಃ ನಮ್ಮ ಮುಗ್ಧ ತಂಗಿಯನ್ನು ಕರೆತರುತ್ತಿದ್ದೆ ಪಲ್ಲಕ್ಕಿಯೊಂದಿಗೆ.
<laughs> ಅಣ್ಣ, ನಿಮ್ಗೆ ನನ್ಗಿಂತ ನನ್ ಕಷ್ಟಗಳ ಬಗ್ಗೆ ಹೆಚ್ಚು ಚಿಂತೆ ಅಂತ ಅನ್ಸುತ್ತೆ ಅಲ್ವಾ?
<laughs> ಬಾ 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 ತಂಗಿ, ಒಳಗೆ ಬಾ ಬಾ ಬಾ. ತಗೊಳ್ಳಿ, ಇದನ್ನ ಹಿಡ್ಕೊಳ್ಳಿ. ಅನಂತ, ನನ್ನ ಪ್ರೀತಿಯ ಸಹೋದರಿ, ಏಕೆ ಹೇಗೆ ನಡೆಯುತ್ತಿರುವೆ?
ಏನಿಲ್ಲ ಅಣ್ಣ, ಅದು ದಾರಿಯಲ್ಲಿ ಬರ್ತಾ ಒಂದು ಮುಳ್ ಚುಚ್ತು ಅಷ್ಟೇ.
ಶಿವ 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 ಶಿವ, ಮುಳ್ಳು ಚುಚ್ಚುತ್ತೆ. ಹೇಗೆ ಚುಚ್ಚಿತು? ಯಾಕೆ ಚುಚ್ಚಿತು? ಯಾವ ಕಾರಣಕ್ಕಾಗಿ ಚುಚ್ಚಿತು? ನಿನಗೆ ಪಲ್ಲಕ್ಕಿಯಲ್ಲೇ ಬಂದು ಅಭ್ಯಾಸ, ನಡೆದುಕೊಂಡು ಏಕೆ ಬಂದೆ? ಪಲ್ಲಕ್ಕಿಯಲ್ಲೇ ಬರಬೇಕಿತ್ತು. ದನಿಮನಿ, ಹೋಗಿ ಹೋಗಿ, ಈಗಲೇ ಆ ಮುಳ್ಳನ್ನು ಕರೆದುಕೊಂಡು ಬನ್ನಿ.
ಏನು?
ರಾಜವೈದ್ಯರನ್ನು ಕರೆದು ತನ್ನಿ ಈಗಲೇ, ಈ ಕ್ಷಣದಲ್ಲೇ, ಈಗಲೇ ಹೋಗಿ. ನಿದ್ದೆ ಮಾಡುತ್ತಿದ್ದರೆ ಹಾಸಿಗೆ ಸಮೇತ ಎತ್ತುಕೊಂಡು ಬನ್ನಿ.
ಹಾ
ಆಗಲಿ ಗುರುಗಳೇ, ಆಗಲಿ
ನಿಲ್ಲಿ.
ಹಾ ಹಾ.
ಆಗಲಿ.
ಅಣ್ಣ, ಇದರ ಯಾವ ಅವಶ್ಯಕತೆನೂ ಇಲ್ಲ. ಒಂದು ಮುಳ್ಳುಗೋಸ್ಕರ ಇಷ್ಟೊಂದು ಕೋಪ ಯಾಕೆ? ಮುಳ್ಳಿನ ಕೆಲಸವೇ ಚುಚ್ಚುವುದಲ್ಲವೇ?
ಆದರೆ ಆ ಮುಳ್ಳಿಗೆ ನನ್ನ ಕೋಪದ ಬಗ್ಗೆ ತಿಳಿದಿಲ್ಲ. ನನ್ನ ಪ್ರೀತಿಯ ಸುಕೋಮಲ ತಂಗಿಗೆ ಚುಚ್ಚುವ ಸಾಹಸವನ್ನು ಆ ಮುಳ್ಳು ಹೇಗೆ ಮಾಡಿತು? ನಾನು ಅದನ್ನು ಕಿತ್ತು ಸುಟ್ಟು ಭಸ್ಮ ಮಾಡುತ್ತೇನೆ.
ಸಮಾಧಾನವಾಗಿರಿ ಗುರುಗಳೇ, ನಿಮ್ಮ ಪ್ರಶಂಸೆ ಮತ್ತು ಗೌರವದ ಬಗ್ಗೆ ಆ ಮುಳ್ಳಿಗೆ ಇನ್ನೂ ಗೊತ್ತಿಲ್ಲ ಅನ್ಸತ್ತೆ. ಮತ್ತೆ ಆ ಮುಳ್ಳಿಗೆ ಚುಚ್ತಾ ಇರೋದು ನಿಮ್ಮ ಕೋಮಲವಾದ ಮುಗ್ಧವಾದ ತಂಗಿಗೆ ಅಂತ. ಹೋಗ್ಲಿ ಬಿಡಿ, ಈ ಬಾರಿ ಆ ಮುಳ್ಳನ್ನ ಕ್ಷಮಿಸಿ.
ಹೌದು ಸ್ವಾಮಿ, ಇಲ್ಲವಾದರೆ ಆ ಮುಳ್ಳು ನಿಮ್ಮ ಕೋಪಕ್ಕೆ ಭಯಪಟ್ಟು ನಮ್ಮ ನಾದಿನಿಯ ಕಾಲಿಗೆ ಹೀಗೆ ಚುಚ್ಚುತ್ತಿರಲಿಲ್ಲ ಸ್ವಾಮಿ. ನೀವು ಶಾಂತರಾಗಿ, ನಾವು ಈಗಲೇ ಔಷಧಿಯನ್ನು ತರುತ್ತೇವೆ.
ಹೋಗು ಹೋಗು, ಬೇಗ ಹೋಗಿ ಔಷಧಿಯನ್ನು ತೆಗೆದುಕೊಂಡು ಬಾ. ಹೋಗು ಹೋಗು. ಹಾ ಹಾ ಹಾ, ಹೇಳು ನನಗೆ, ಎಲ್ಲಿ ಚುಚ್ಚಿತು?
ಅಣ್ಣ, ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ ಬಿಡಿ. ಅದಕ್ಕೆ ನಾನು ನಿಮಗ್ ಮೊದ್ಲೇ ಹೇಳಕ್ ಹೋಗ್ಲಿಲ್ಲ. ಯಾಕಂದ್ರೆ ನೀವು ನನ್ನ ಸಣ್ಣ ಸಣ್ಣ ಕಷ್ಟಗಳಿಗೂ ತುಂಬಾ ವಿಚಲಿತರಾಗ್ತೀರಾ. ನೀವು ವಿಚಲಿತರಾದರೆ ನಾವು ವಿಚಲಿತರಾಗುತ್ತೇವೆ.
ಏನು ಹೇಳಿದೆ? ವಿಚಲಿತ? ಹಾಗಾಗಲು ಸಾಧ್ಯವೇ ಇಲ್ಲ. ನಾನು ನಿನ್ನನ್ನು ಎಂದಿಗೂ ವಿಚಲಿತಳಾಗಲು ಬಿಡುವುದಿಲ್ಲ. ನಾನೂ ವಿಚಲಿತನಾಗುವುದಿಲ್ಲ. ಸರಿಯೇ? ನೀನು ಹುಷಾರಾಗಿರು.
ಅಣ್ಣ, ನಾನು ನಿಮಗೆ ಮಾತು ಕೊಡುತ್ತೇನೆ, ಇನ್ಮುಂದೆ ನಾನು ಗಮನ ವಹಿಸ್ತೀನಿ. ಅಣ್ಣ,
ಏನಾಯಿತು? ಏನಾಯಿತು?
ನಾನು ನಿಮಗೋಸ್ಕರ ಏನೋ ತಂದಿದ್ದೆ.
ನನಗೋಸ್ಕರ ತಂದಿದ್ದೀಯೇ? ಏ, ನಿನ್ನ ಅಣ್ಣನಿಗಾಗಿ ಇಷ್ಟೊಂದು ಕಷ್ಟವನ್ನೇಕೆ ತೆಗೆದುಕೊಂಡೆ? ಇಂದು ನನ್ನ ಜೀವನವು ಒಂದೇ ದಿನದಲ್ಲಿ 2 ಬಾರಿ ಧನ್ಯವಾಯಿತು. ಏನು ತಂದಿರುವೆ?
ವಿಶ್ವದ ಅತಿ ಸ್ವಾದಿಷ್ಟವಾದ ಲಾಡು, ಬೂಂದಿ ಲಾಡು. ಪಕ್ಕದ ರಾಜ್ಯದಿಂದ ತರಿಸಿರುವ ಬೇಳೆ ಹಾಗೂ ಬೆಲ್ಲದಿಂದ ಮಾಡಿರುವುದು. ನಿಮಗ್ ತುಂಬಾ ಇಷ್ಟ ಅಲ್ವಾ? <laughs>
ನೀನು ನನಗೋಸ್ಕರ ಬೂಂದಿಯ ಲಾಡು ಮಾಡಿಸಿರುವೆಯಾ?
ಅಯ್ಯೋ, ನನಗೆಲ್ ಮಾಡಕ್ ಬರತ್ತೆ, ನಾನು ನನ್ ಗೆಳತಿ ಹತ್ರ ಮಾಡಿಸ್ದೆ.
ನೀನು ನನಗೋಸ್ಕರ ಮತ್ತೊಮ್ಮೆ ಕಷ್ಟಪಟ್ಟೆಯಾ? ಎಲ್ಲಿದೆ ಆ ಲಾಡು?
ಇದ್ರಲ್ಲೇ ಇರ್ಬೇಕು, ಇದ್ರಲ್ಲೇ ಇರ್ಬೇಕು.
ಹಾ ತಂಗಿ, ಬೇಗ ತೆಗೆಯಿರಿ.
ಅಣ್ಣ, ನಾವು ವಿಜಯನಗರಕ್ಕೆ ಬರುವಾಗ ನನಗೆ ತುಂಬಾ ಹಸಿವಾಯಿತು. ಈ ಲಾಡು ತಿನ್ನೋಣ ಅಂತ ಅನ್ಕೊಂಡೆ. ಆದ್ರೆ ಆಮೇಲೆ ಇದು ನಿಮಗ್ ತಂದಿರೋದು ಅಂತ ಯೋಚನೆ ಮಾಡ್ದೆ.
ನೀನು ತಿಂದರೇನು, ನಾನು ತಿಂದರೇನು? ಹಸಿವಾದರೆ ಒಂದು ಲಾಡು ತಿನ್ನಬಹುದಿತ್ತಲ್ಲ.
ನಾನು ಒಂದ್ ಲಾಡು ತಿನ್ಲಿಲ್ಲ, ಒಟ್ಗೆ 2 ಲಾಡು ತಿಂದೆ.
ಯಾಕೆ?
ಈಗ ಕೇವಲ 8 ಲಾಡು ಉಳಿದಿದೆ.
ಒಳ್ಳೇದೇ ಮಾಡಿದೆ. ಅಂದ್ರೆ 10 ಲಾಡು ತಂದಿದ್ದೀಯಾ?
ಇಲ್ಲ, ಬರ್ತಾ ಮತ್ತೆ ಹಸ್ವಾಯ್ತು, ಇನ್ನು 2 ಲಾಡು ತಿಂದೆ.
ಹೌದೇ?
ಮನಿ, ಹಾಗಾದ್ರೆ ಇನ್ನೂ 6 ಲಾಡುಗಳು ಉಳಿದಿವೆ.
ಹಾ,
ತಂಗಿಯವರೇ, ಬರ್ಬೇಕಾದ್ರೆ ಮತ್ತೆ ಹಸಿವಾಗ್ಲಿಲ್ಲ ತಾನೆ?
ಹಸ್ವಾಯ್ತು. ನಮ್ ರಾಜ್ಯದಿಂದ ವಿಜಯನಗರ ದೂರ ಅಲ್ವಾ?
ಅಯ್ಯೋ, ಇನ್ನೂ ಎರಡು ಲಾಡು ಹೋಯ್ತು ದನಿ.
ಇಲ್ಲ ಇಲ್ಲ, ಈ ಬಾರಿ 4 ತಿಂದೆ. ಅಷ್ಟು ಹಸ್ವಾಗಿತ್ತು.
ತಿಂದರೇನು, ಒಳ್ಳೇದೇ ಮಾಡಿದೆಯಲ್ಲ. ನೀನು ನಮಗಾಗಿ ತಂದಿರುವ ಒಂದು ಲಾಡು ನಮ್ಮ ಜೀವನವನ್ನು ಸಾರ್ಥಕ ಮಾಡುತ್ತದೆ.
ಅರ್ಧ ಸಾಲಲ್ವಾ? ಅರ್ಧನೇ ಉಳ್ದಿರೋದು.
ನಡೆಯುತ್ತೆ ಬಿಡು ತಂಗಿ, ಏನೂ ತೊಂದರೆ ಇಲ್ಲ. ಆ ಅರ್ಧ ಲಾಡುವಿನಲ್ಲೇ ಇಡೀ ವಿಶ್ವದ ಪ್ರೇಮ ತುಂಬಿದೆ.
ಸರಿ, ನಾನೇ ನನ್ ಕೈಯಾರೆ ನಿಮಗ್ ಲಾಡು ತಿನ್ಸ್ತೀನಿ.
ಹಾ, ತಿನ್ನಿಸು ತಿನ್ನಿಸು.
ಗುರುಗಳೇ, ನಿಮ್ ತಂಗಿಗೆ ಏನಾಯ್ತು? ಈ ರೀತಿ ನಿಂತ್ಕೊಂಡಿದ್ದಾರಲ್ಲ.
ಅನಂತ, ಓ ದೇವರೇ, ಇವಳು ಕಲ್ಲಾಗಿ ನಿಂತಿಲ್ಲ. ಅಯ್ಯೋ, ನನ್ನ ತಲೆ ಕೆಟ್ಟಿದೆ. ನಾವು ಮರೆತೇ ಹೋಗಿದ್ದೆವು. ಇವಳು ದಿನದಲ್ಲಿ 2 ಬಾರಿ ಹೀಗೆ ಸ್ತಬ್ಧಳಾಗಿ ನಿಲ್ಲುತ್ತಾಳೆ. ಯಾವ ಮುದ್ರೆಯಲ್ಲಿರುತ್ತಾಳೆಯೋ ಹಾಗೆಯೇ ಸ್ತಬ್ಧಳಾಗುತ್ತಾಳೆ. ಈ ಸ್ಥಿತಿಯಿಂದ ಇವಳನ್ನು ಹೇಗೆ ಹೊರತರುವುದು? ಅದೇನದು? ಜೋರಾಗಿ ಹೇಳಿ.
ಜೈ ಮಾತೆ.
ಅಪ್ಪ ಅಪ್ಪ.
ಧನ್ಯವಾದಗಳು ಅಣ್ಣ.
ಅಯ್ಯೋ
ಅಯ್ಯೋ, ಇದನ್ ನಾನೇ ತಿನ್ಬಿಟ್ಟೆ.
ಏನು ತೊಂದರೆ ಇಲ್ಲ. ನೀನು ತಿಂದ್ರೇನು ನಾನು ತಿಂದ್ರೇನು ಎಲ್ಲ ಒಂದೇ.
ಧನ್ಯವಾದಗಳು, ನೀವು ನನ್ನನ್ನು ಮುದ್ರಾ ಮೂರ್ಛೆಯಿಂದ ಹೊರತಂದಿದ್ದಕ್ಕೆ. ನಾವೀಗ ನಿಮ್ಮೊಟ್ಟಿಗೆ ಕೂತು ಮಾತನಾಡುತ್ತೇವೆ. ಬನ್ನಿ ಬನ್ನಿ, ಕೂತ್ಕೊಳ್ಳಿ.
ನೀನ್ ಕೂತ್ಕೋ, ನೀನ್ ಕೂತ್ಕೋ, ನೀನ್ ಕೂತ್ಕೋ. ಹಾ ಹಾ ಹಾ. ನೋಡು ನೋಡು ತಂಗಿ, ನಾವು ನಿನ್ನ ಈ ರೋಗದಿಂದ ತುಂಬಾ ಚಿಂತಿತರಾಗಿದ್ದೇವೆ. ನೀನು ಈ ಸ್ಥಿತಿಯಲ್ಲಿದ್ದಾಗ ನಿನ್ನ ಸುತ್ತಮುತ್ತಲೂ ಯಾರೂ ಇರದಿದ್ದರೆ ಏನು ಮಾಡುವುದು? ಒಂದು ವೇಳೆ ಇದ್ದರೂ ಅವರಿಗೆ ಈ ನಿನ್ನ ರೋಗದ ಬಗ್ಗೆ ತಿಳಿಯದಿರದಿದ್ದರೆ ಆಗೇನಾಗುವುದು?
ಈ ರೀತಿ ನೆನ್ನೆ ಅಷ್ಟೇ ಆಯ್ತು.
ಎಲ್ಲಿ?
ವಿಜಯನಗರದಲ್ಲಿ. ನಿನ್ನೆ ನಾವು ವಿಜಯನಗರದಲ್ಲೇ ಇದ್ದೆವು. ನಿನ್ನೆ ಅಲ್ಲಿ ನಾವು ಒಂದು ವೃಕ್ಷದ ಕೆಳಗೆ ವಿಶ್ರಾಮ ತೆಗೆದುಕೊಳ್ಳಲು ಕುಳಿತೆವು. ಅಲ್ಲಿಯೇ ಮುದ್ರಾ ಮೂರ್ಛರಾದೆವು.
ಆಮೇಲೆ ಆಯ್ತು?
ಆಮೇಲೆ ಇನ್ನೇನಾಗುತ್ತೆ, ನನಗೆ ಮುದ್ರಾ ಮೂರ್ಛೆ ಆಯಿತು. ನಾನು ಕೂತಲ್ಲೇ ಕೂತೆ. ಮಧ್ಯಾಹ್ನ ಆಯ್ತು, ಸಂಜೆ ಆಯ್ತು, ರಾತ್ರಿಯೂ ಆಯ್ತು, ನಂತರ ಬೆಳಿಗ್ಗೆಯೂ ಆಯ್ತು. ಆದರೆ ನಾನು ಅದೇ ಮುದ್ರೆಯಲ್ಲೇ ಕುಳಿತಿದ್ದೆ. ನಂತರ ಇಂದು ಬೆಳಿಗ್ಗೆ ಇಬ್ಬರು ಅಲ್ಲಿಗೆ ಬಂದು ಏನೋ ಮಾತನಾಡುತ್ತಿದ್ದರು. ಅದರಲ್ಲಿ ಒಬ್ಬನಿಗೆ ಸರಿಯಾಗಿ ಕೇಳಿಸುತ್ತಿರಲಿಲ್ಲ. ಅವನು ಇನ್ನೊಬ್ಬನಿಗೆ ಹೇಳಿದ,
ನನಗೇನು ಕೇಳಿಸ್ತಾ ಇಲ್ಲ, ಜೋರಾಗಿ ಹೇಳು.
ಜಯ ಮಾತೆ.
ದೇವರಿಗೆ ಕೋಟಿ ಕೋಟಿ ಧನ್ಯವಾದಗಳು, ನಿನಗೇನಾಗಲಿಲ್ಲ ತಂಗಿ. ವಿಜಯನಗರದಲ್ಲಿ ಸರಿಯಾಗಿ ಕೇಳಿಸದೇ ಇರುವವರು ಕಡಿಮೆ ಜನ ಇದ್ದಾರೆ. ನೋಡು, ನೀನು ಹೊರಗೆ ಹೋಗಬೇಡ, ಎಲ್ಲಿಗೂ ಹೋಗಬೇಡ. ನಿನಗೆ ಯಾವ ವಸ್ತುವಿನ ಅವಶ್ಯಕತೆ ಇದ್ದರೂ ನೀನು ಈ ನಮ್ಮ ಶಿಷ್ಯರಿದ್ದಾರಲ್ಲ, ಇನ್ನು ಮುಂದೆ ಅವರು ನಿನ್ನ ಸೇವಕರು. ನಿನಗೆ ಯಾವಾಗಲೇ ಬೇಕಾದರೂ, ಎಷ್ಟೇ ಬೇಕಾದರೂ, ಏನೇ ಬೇಕಾದರೂ ಇವರಿಗೆ ಆದೇಶಿಸು.
ಸರಿ ಅಣ್ಣ, ನೀವು ಹೇಳಿದ ಹಾಗೆಯೇ ಆಗಲಿ.
ಆಗಲಿ ಧನಿ.
ಮೊದಲು ಗುರುಗಳು, ನಂತರ ಅವರ ಹೆಂಡತಿ, ಈಗ ಇವರು ಗುರುಗಳ ತಂಗಿಯ ಸೇವೆ. ನಾವು ಶಿಷ್ಯರೋ ಅಥವಾ ಸೇವಕರೋ ಎಂದು ತಿಳಿಯುತ್ತಿಲ್ಲ. ಒಂದೇ ಜನ್ಮದಲ್ಲಿ ಇಷ್ಟು ಸೇವೆ ಯಾರ ಭಾಗ್ಯದಲ್ಲಿ ಬರೆದಿರುತ್ತದೆ?
ತಾನೇ ಮನೆಯ ಭಾಗ್ಯದಲ್ಲಿ.
ಮತ್ತೆ ಶಾರದಾದೇವಿ, ಎಲ್ಲಿದ್ದಾನೆ ನಿನ್ನ ಮಹಾತ್ಮ, ಅದ್ಭುತ ಅದ್ವಿತೀಯ ತಮ್ಮ? ಎಲ್ಲೂ ಕಾಣಿಸ್ತಿಲ್ವಲ್ಲ ಆ ಮಹಾತ್ಮ?
ಏನ್ ನಿಮ್ ಮಾತಿನ ಅರ್ಥ? ಹಾ, ನಿಮ್ ಮಾತಿನಿಂದ ಅರ್ಥ ಆಗುತ್ತೆ ಅವನನ್ನ ಅವಮಾನ ಮಾಡ್ತಾ ಇದ್ದೀರಾ, ಅಪಹಾಸ್ಯ ಮಾಡ್ತಾ ಇದ್ದೀರಾ ಅಂತ.
<laughs> ಹಾಗೆ ಮಾಡೋ ಅವಶ್ಯಕತೆ ಏನಿದೆ? ಇಲ್ಲ, ನಾನು ಹಾಗೆ ಸುಮ್ಮನೆ ಕೇಳ್ತಿದ್ದೀನಿ. ಎಲ್ಲಿದ್ದಾನ ಅವನು?
ಅಯ್ಯೋ, ನನ್ನ ತಮ್ಮನ್ಗಿದೇನಾಯ್ತು?
ಏಯ್, ನಿನ್ ತಮ್ಮ ನೀನೇ ಕೇಳು. ಕಣ್ಣಗ್ ಬಟ್ಟೆ ಕಟ್ಕೊಂಡು ನಡೀತಾ ಇದ್ದಾನೆ. ಅದೇನ್ ಸಾಧನೆ ಮಾಡಕ್ ಹೊರಟಿದ್ನೋ? ಏನ್ ಮಾಡ್ತಿದ್ದೆ ಕಂದ?
ಭಾವ, ನಿನ್ನೆ ತಾನೇ ನೀವು ನನಗ್ ತಿಳಿ ಹೇಳಿದ್ರಿ, ನೀವ್ 3 ತಿಂಗಳು ಯಾರ್ ಕಣ್ಣಿಗೂ ಕಾಣಿಸ್ಬಾರ್ದು ಅಂತ.
ಹಾ
ಅದಕ್ಕೆ ನನ್ನ ಕಣ್ಣಿಗೆ ಪಟ್ಟಿ ಕಟ್ಕೊಂಡೆ, ನೀವು ನನಗೆ ಕಾಣಿಸ್ಬಾರ್ದು ಅಂತ.
<laughs> ಗೋವಿಂದ, ಹೇಗಪ್ಪ ಇಷ್ಟೊಂದೆಲ್ಲ ಯೋಚನೆ ಮಾಡ್ತೀಯ ನೀನು? ನಾನು ಹೊರಗಿನವ್ರಿಗೆ ಕಾಣಿಸ್ಬಾರ್ದು ಅಂತ ಹೇಳಿದ್ದು, ಮನೆಯವ್ರು ನನ್ನ ನೋಡ್ಬಹುದು.
ಆದ್ರೆ ನೀವ್ ಹೇಳಿದ್ರಲ್ವಾ ಭಾವ, ಒಳ್ಳೆ ಕೆಲ್ಸನ ಮನೆಯಿಂದಾನೆ ಶುರು ಮಾಡ್ಬೇಕಂತ. ಮತ್ತೆ ನಾನ್ ಹೊರ್ಗಿನವ್ರ ಕಣ್ಣಿಗೆ ಹೇಗ್ ಪಟ್ಟಿ ಕಟ್ಲಿ ಭಾವ?
ಏ, ಯಾರ್ ಕಣ್ಗೂ ಬಟ್ಟೆ ಕಟ್ಬಾರ್ದು. ಏ
ಆದ್ರೆ ಇಲ್ಲೊಂದ್ಸರಿ ಕೇಳಿ, ಅವನ್ ಭಾವನೆಯಲ್ಲಿ ತಪ್ಪಿರಲ್ಲ, ಭಾವನೆಯಲ್ಲಿ ತಪ್ಪಿರಕ್ ಸಾಧ್ಯ ಇಲ್ಲ. ಅದೇನು ಅಂದ್ರೆ, ಬಂದಿನದಿಂದ ಪಾಪ ಸುಮ್ನೆ ಕೂತು ಕೂತು ಬೇಜಾರಾಗ್ಬಿಟ್ಟಿದೆ ಅವನ್ಗೆ. ನೀವೊಂದ್ ಕೆಲ್ಸ ಮಾಡ್ತೀರಾ, ಅವನ್ನ ಪಾಪ ಹೊರಗಡೆ ಕರ್ಕೊಂಡು ಹೋಗಿ.
ಹೌದು ಭಾವ, ನಾನ್ ಹೊರಗ್ ಹೋಗ್ಬೇಕು, ನನ್ನನ್ನು ಹೊರಗ್ ಕರ್ಕೊಂಡ್ ಹೋಗಿ ಭಾವ.
ಅಯ್ಯೋ, ಎಲ್ಲೂ ಹೊರಗೆ ಹೋಗಕ್ಕೆ ಆಗಲ್ಲ, ಯಾರು ಎಲ್ಲೂ ಹೋಗಂಗಿಲ್ಲ. ಅಯ್ಯೋ, ಇವನು ಮನೇಲಿರೋ ಕೋಣೆಯಿಂದಾನೆ ಹೊರಗ್ ಬರಕ್ ಲಾಯಕ್ಕಿಲ್ಲ, ಇನ್ನು ಹೊರಗೆಲ್ ಕರ್ಕೊಂಡು ಹೋಗ್ಲಿ?
ಆದ್ರೆ ಭಾವ, ನಾನ್ ವಿಜಯನಗರ ನೋಡ್ಬೇಕು.
ಶಾರದಾ, ನಿನ್ಗಂತೂ ಗೊತ್ತಿದೆ ಅಲ್ವಾ ಸಾರ್ವಜನಿಕ ಸ್ಥಳಗಳಿಗೆ ನಾನು ಹೋಗುವಾಗಿಲ್ಲ ಅಂತ.
ಹಾ, ಅದು ನಿಜ. ಆದ್ರೆ ನೀವು ಯಾವಾಗ ಬಹಿಷ್ಕೃತರಿರ್ತೀರೋ ಇರೋದಿಲ್ವೋ ಗೊತ್ತೇ ಆಗಲ್ಲ. ಅದೆಲ್ಲ ನೀವ್ ಹೇಗ್ ನೆನ್ಪಿಟ್ಕೋತೀರೋ? ಪಾಪ ನಿಮಗ್ ಬೇಜಾರಾಗಲ್ವಾ? ಪಾಪ ನನ್ ತಮ್ಮ ಗೋವಿಂದ ದಿನ ಅಲ್ಲಿಗ್ ಹೋಗ್ಬೇಕು ಇಲ್ಲಿಗ್ ಹೋಗ್ಬೇಕು ಅಂತ ಕೇಳ್ತಾನಾ? ನೀವೊಂದ್ ಕೆಲ್ಸ ಮಾಡಿ, ನೀವ್ ಅವನಿಗೆ ವಿಜಯನಗರದ ಚಿಕ್ಕ ಪುಟ್ಟ ಎಲ್ಲ ದಾರಿಗಳನ್ನೂ ತೋರಿಸ್ಬಿಡಿ. ಒಂದಿಷ್ಟು ಖರ್ಚಿಗೆ ನಾಣ್ಯ ಅಂತ ಕೊಟ್ಟು ಗುಂಡಪ್ಪನ್ ಜೊತೆ ಬಿಟ್ಬಿಡಿ.
ಆದ್ರೆ ಶಾರದಾ, ಇವನ್ಗೆ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಸಿದ್ರೆ ತಾನೇ ಇವನ್ನ ಹೊರಗೆ ಕಳ್ಸಕ್ಕಾಗೋದು.
ಏನ್ ಅರ್ಥ ಮಾಡಿಸ್ಬೇಕೋ ಅದೆಲ್ಲ ನೀವೇ ಮಾಡ್ಕೊಳ್ಳಿ. ನಾನೀಗ ನನ್ ತಮ್ಮಂಗ್ ಒಳ್ಳೆ ಅಡ್ಗೆ ಮಾಡಿಡ್ತೀನಿ. ಆದ್ರೆ ಒಂದ್ ವಿಷ್ಯ ನೆನ್ಪಿರ್ಲಿ, ನಿಮಗ್ ಊಟ ಯಾವಾಗ ಸಿಗುತ್ತೆ ಅಂದ್ರೆ ನೀವು ನನ್ ತಮ್ಮಂಗೆ ಹೊರಗಡೆ ಹೋಗೋ ವ್ಯವಸ್ಥೆ ಮಾಡಿದ್ರೆ ಮಾತ್ರ.
ಹಾ.
ಹೇ, ಅಯ್ಯೋ ನಿನ್ ಅಯ್ಯೋ ದೇವ್ರೆ, ಇವನನ್ ಹೊರಗೆ ಕರ್ಕೊಂಡು ಹೋದ್ರೆ ನಾನ್ ಸಿಕ್ಕಾಕೋತೀನಿ.
ಹ್ಮ್.
ಇವನನ್ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಹಸುವಿಂದ ನಾನ್ ಸಾಯ್ತೀನಿ.